പച്ചദലി സീസി അവളീ ഗുടി കട്ടി അച്ഛ മത്തനട്ടു അച്ഛുതനീ മഹാലക്ഷ്മി ബാളെ എന്തോ കട്ടി മകര ജയമംഗളം നിത്യ ശുഭമംഗളം ശ്രാവണ മാസവും മൊതല ശുക്വാരോരം പഞ്ചവാദ്യ സഹിത ಚಂದ್ರ ಬಲವು ರೋಹಿಣಿ ನಕ್ಷತ್ರ ಸಹಿತಾಗೇತಾವಲಿದು ಬಂದಳು ಮಹಲಕ್ಷ್ಮೀ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಮೂರು ಮೂರು ಸಂಜೆ ಮುಡಿಯನ್ನುಟ್ಟುಕೊಂಡು ಮುಡಿದ ಮಲ್ಲಿಗೆ ಹೂವು ಉದುರಿಸುತ್ತಾ ಯಾವುದು ಎರೆಯಾಗುವುದು ತಲೆ ಬಂದಳು ಮಹಲಕ್ಷ್ಮಿ ನಮ್ಮ ಮನೆಗೆ ಜಯಮಂಗಳಂ ನಿತ್ಯ ಶುಭ ಬಾಗಿಲಾಗಿನ ಕೂಸು ಬಾಗಿಲಾಗಿರಲಿಕ್ಕೆ ಬಾಳೆಹಣ್ಣನೆ ಕೈಯಲ್ಲಿ ಕೊಟ್ಟು ಮೇಲೆಲೆ ನೂರು ವರುಷ ಹೆಚ್ಚಾಗಿ ಬಾಳೆಂದು ಗೌರಮ್ಮ ಹರಸಿದಳು ಕಂದಯ್ಯಗೆ ಜಯಮಂಗಳಂ ನಿತ್ಯ ಶುಭ ತೊಟ್ಟೀಲಾಗಿನ ಕೂಸು ತೊಟ್ಟೀಲಾಗಿರಲಿಕ್ಕೆ ಉತ್ತತ್ತಿ ಹಣ್ಣನೇ ಕೈಗೆ ಕೊಟ್ಟು ಮತ್ತೆ ನೂರು ವರುಷ ಹೆಚ್ಚಾಗಿ ಬಾಳೆಂದು ಅರಸಿಗಳು ನಮ್ಮ ಕಂದಯ್ಯಗೆ ಜಯಮಂಗಳಂ ನಿತ್ಯ ಶುಭ ಮಂಗಳಂ ಆಯುವಂತನಾಗೂ ಛಾಯಾವಂತನಾಗು ನೀರು ಅರಸು ನೀನಾಗೂ ಹೋಗಿ ಬರುವ ತಂಗಿಗೆ ಮಂಗಳಂ ಅಂದಣವಂತನಾಗು ಚಂದಣವಂತನಾಗು ಅಂದಣವ ಏರು ಅರಸು ಆಗು ಹೋಗಿ ಬರುವ ಕಂದಯಗೆ ತೋರು ಮನೆಯಾಗೆಂದು ಅರಸಿಗಳು ಮಹಾಲಕ್ಷ್ಮಿ ತಮ್ಮಯ್ಯಗೆ ಜಯ ನಿತ್ಯ ಶುಭ ಅಕ್ಕ ಮಹಾಲಕ್ಷ್ಮಿಗೆ ಮಾಡಿಟ್ಟ ಪಾಯಸವು ಚಿಕ್ಕಣ್ಣ ಕಂದಯ್ಯ ತೆಗೆದು ಕಂದಯ್ಯ ತೆಗೆದುಂಡರೆ ಮಹಾಲಕ್ಷ್ಮೀ ದೇವಿ ಕೊಪ್ಪವನು ಅಲ್ಲಾಡಿಸಿ ನಗುತ್ತಿದ್ದಳು ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಮಂಗಳವಾರದ ದಿವಸ ಮಹಾಲಕ್ಷ್ಮಿ ತಾಯಿಗೆ ಮಂಗಳಾರುತಿ ಅಕ್ಕಯ್ಯ ಬೆಳಗ್ಗೆ ತಂಡಿಗೆಯ ಪದವಿಯ ಗಂಡು ಸಂತಾನವ ಇಂಗದೆ ಕೊಡು ನನ್ನ ಅಣ್ಣಯ್ಯಗೆ ಜಯ ಮಂಗಳಂ ನಿತ್ಯ ಶುಭ शुक्रवारवे अक महलक्ष्मी चक्क चक चिन्नद आरति चिक सोसया बिलगे अध पदव गण्डु सन्तानक्षलु लक्ष्मी देवी जयमङ्गलं नित्य शुभमङ्गलम् ಅಳ್ಳದಲಿ ಮೈ ತೊಳೆದು ಒಳ್ಳೆ ವಸ್ತ್ರವನ್ನುಟ್ಟು ತಳ್ಳತನದಲ್ಲಿ ಬಂದು ಶಿವನ ಹೆಂಡತಿಯಾದೇ ಗುಳ್ಳದ ಗೌರಿಗೆ ಆರುತಿಯ ನೆತ್ತೀರೆ ಚಲ್ವಿಯರು ಸಂಭ್ರಮದಿ ಮಾಡುತ್ತಲೀ ಬೇಗ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ನಿಂಬೆಯವನದಾಗೆ ರಂಬೆ ತಾನಿರುವಳು ಬಂದೋರಿಗೆ ಕೊಟ್ಟಳು ಮಹಾಲಕ್ಷ್ಮೀ ದೇವಿಯು ಜಯಮಂಗಳಂ ನಿತ್ಯ ಶುಭಮಂಗಳಂ ಬಾಳೆಯವನದಾಗೆ ಬಾಮಿ ತಾನಿರುವಳು ಬಂದೋರಿಗೆಲ್ಲ ಬರವ ಪುಡುತಿಹಳು ಬಾಳೆಯ ಹಣ್ಣನು ಬಹಳ ಪ್ರಸಾದವನು ನಮ್ಮೆಲ್ಲರಿಗೆ ಕೊಟ್ಟಳು ಮಹಾಲಕ್ಷ್ಮೀ ದೇವಿಯು ಜಯಮಂಗಳಂ ನಿತ್ಯ ಶುಭ ಮಂಗಳಂ मत्ति नारुति धारति मु माणिक्य बिगिारती मैदरे यत्पातिरल दृष्टान्तवरे आदीलक्ष्मी लक्ष्मी श्याम शाम राणी प्रत्यक्षवादळे नम्मेले क्षवादले नम्मेले जयमङ्गलं नित्य